ಪುಣ್ಯ ಚರಿತೆ ಸರ್ವನಮಿತೆ ಭಾಗ್ಯ ಭಾರತಿ ಉನ್ನತಿಗೆಯ ವೀರಭೂಮಿ ಮೇರು ಕೀರುತಿ ನಮ್ಮ ಭಾಗ್ಯ ಭಾರತಿ ಮೇರು ಕೀರುತಿ. ಪುಣ್ಯ ಚರಿತೆ ಸರ್ವನಮಿತೆ ಭಾಗ್ಯ ಭಾರತಿ. ಆ ಪುಣ್ಯ ಚರಿತೆ ಸರ್ವನಮಿತೆ ಭಾಗ್ಯ ಭಾರತಿ. ಪುಣ್ಯ ಚರಿತೆ ಪುಣ್ಯ ಚರಿತೆ ಸರ್ವನಮಿತೆ ಸರ್ವನಮಿತೆ ಭಾಗ್ಯ ಭಾರತಿ ಭಾಗ್ಯ ಭಾರತಿ. ಉನ್ನತಿಗೆಯ ವೀರಭೂಮಿ ಮೇರು ಕೀರುತಿ. ಉನ್ನತಿಗೆಯ ವೀರಭೂಮಿ ಉನ್ನತಿಗೆಯ ವೀರಭೂಮಿ ಮೇರು ಕೀರುತಿ ನಮ್ಮ ಭಾಗ್ಯ ಭಾರತಿ ಮೇರು ಕೀರುತಿ. ಪುಣ್ಯಚರಿತೆ ಸರ್ವನಮಿತೆ ಭಾಗ್ಯ ಭಾರತಿ. ಉನ್ನತಿಕೆಯ ವೀರಭೂಮಿ ಮೇರು ಕೀರುತಿ. ಉನ್ನತಿಗೆಯ ವೀರಭೂಮಿ ಮೇರು ಕೀರುತಿ ನಮ್ಮ ಭಾಗ್ಯ ಭಾರತಿ. ಆ ಆ ಆ ಆ ಆ. ಉನ್ನತಿಗೆಯ ವೀರಭೂಮಿ ಮೇರು ಕೀರುತಿ ನಮ್ಮ ಭಾಗ್ಯ ಭಾರತಿ ಮೇರು ಕೀರುತಿ. ಆ ಆ ಆ ಆ.
ಉನ್ನತಿಗೆಯ ವೀರಭೂಮಿ ಮೇರು ಕೀರುತಿ, ಚನ್ನ ತೀರ್ಥ ಹಳ್ಳಿ ಸೊಗಡು ಶಿಲ್ಪಕಾಶಿಯೋ, ಚನ್ನ ತೀರ್ಥ ಹಳ್ಳಿ ಸೊಗಡು, ಚನ್ನ ತೀರ್ಥ ಹಳ್ಳಿಯ ಸೊಗಡು ಶಿಲ್ಪ ಕಾಶಿಯು, ಶಿಲ್ಪ ಕಾಶಿಯು. ವರ್ಣ ಪಂಥ ಬಣ್ಣ ಬೆಡಗು ಭಾವ ಭಾಷೆಯು, ವರ್ಣ ಪಂಥ ಬಣ್ಣ ಬೆಡಗು ಭಾವ ಭಾಷೆಯು.
ಹೌದಪ್ಪ.
ಚನ್ನ ತೀರ್ಥ ಹಳ್ಳಿ ಸೊಗಡು ಶಿಲ್ಪಕಾಶಿಯು, ವರ್ಣ ಪಂಥ ಬಣ್ಣ ಬೆಡಗು ಭಾವ ಭಾಷೆಯು,
ವರ್ಣ ಪಂಥ
ಬಣ್ಣ ಬೆಡಗು ಭಾವ ಭಾಷೆಯು, ಶಿಲ್ಪ ಕಾಶಿಯು ಭಾವ ಭಾಷೆಯು ಭಾಷೆಯು ಭಾಷೆಯು. ಓ ಓ ಓ ಓ ಚನ್ನ ತೀರ್ಥಹಳ್ಳಿ ಸೊಗಡು ಶಿಲ್ಪಕಾಶಿಯು, ತೀರ್ಥಹಳ್ಳಿ ಸೊಗಡು ಶಿಲ್ಪಕಾಶಿಯು.
ಹೌದಪ್ಪ.
ವರ್ಣ ಪಂಥ ಬಣ್ಣ ಬೆಡಗು ಭಾವ ಭಾಷೆಯು, ವರ್ಣ ಪಂಥ ಬಣ್ಣ ಬೆಡಗು ಭಾವ ಭಾಷೆಯು.
ಆಹಾ,
ಪುಣ್ಯ ಚರಿತೆ ಸರ್ವನಮಿತೆ, ಭಾಗ್ಯ ಭಾರತಿ ಮೇರು ಕೀರುತಿ ಶಿಲ್ಪಕಾಶಿಯು ಭಾವಭಾಷೆಯು ಮೇರು ಕೀರುತಿ ಭಾಗ್ಯ ಭಾರತಿ. ಆ ಆ ಆ ಆ ಆ ಚನ್ನ ತೀರ್ಥ ಹಳ್ಳಿ ಸೊಗಡು ಶಿಲ್ಪಕಾಶಿಯು ವರ್ಣ ಬಂದ ಬಣ್ಣ ಬೆಡಗು ಭಾವ ಭಾಷೆಯು ಶಿಲ್ಪಕಾಶಿಯು ಭಾವ ಆ ಆ ಆ ಆ ಆ ಪುಣ್ಯ ಚರಿತೆ ಸರ್ವ ನಮಿತೆ, ಪುಣ್ಯ ಚರಿತೆ ಸರ್ವ ನಮಿತೆ ಭಾಗ್ಯ ಭಾರತಿ.
ನೀವು ಕೇಳಬೇಕು, ನಾವು ಹೇಳಬೇಕು. ಕೇವಲ ಮಕ್ಕಳನ್ನು ಪಡೆದಲ್ಲಿಗೆ ತಂದೆಯ ತಂದೆತನ ಸಾರ್ಥಕ ಅಲ್ಲ. ಸಾರ್ಥಕರಾದ ಮಕ್ಕಳನ್ನು ಪಡೆದಲ್ಲಿಗೆ ತಂದೆ ತಂದೆತನವನ್ನು ಸಾರ್ಥಕ ಅಂತ ಗಳಿಸಿಕೊಳ್ಳಬೇಕು. ಆ ವಿಭಾಗದಲ್ಲಿ ವಿಚಾರ ಮಾಡಿದರೆ ಧರ್ಮಶಾಲೆಯ ಪ್ರಭುವಿನ ಮಗನಾದ ನಾನು ನನ್ನ ಇದುವರೆಗಿನ ಜೀವನ ನಿಮ್ಮ ತಂದೆತನಕ್ಕೆ ಸಾರ್ಥಕ ಅಂತ ಭಾವಿಸ್ತೇನೆ. ಅಪ್ಪ, ಲೋಕ ಲೋಕಾಂತರಗಳನ್ನು ಸುತ್ತಿದಾಗ, ದೇಶ ದೇಶದಂತರ ಪರ್ಯಟನೆ ಬಂದಾಗ ಎಲ್ಲಿ ಹೇಗೆ ಯಾವುದು ಏನು ಎಲ್ಲವೂ ನಮಗೆ ಅರ್ಥವಾಗ್ತದೆ. ಅಮ್ಮ, ನಾವು ಸುತ್ತಾಡಿದಂತಹ ಪ್ರದೇಶದಲ್ಲಿ ನಮಗೆ ಸಿಕ್ಕಿದಂಥ ಸ್ಪಷ್ಟವಾದ ಸತ್ಯವಾದ ಉತ್ತರ ಯಾವುದು ಗೊತ್ತಾ?
ಇಡೀ ವಿಶ್ವದಲ್ಲಿ ಸಂಸ್ಕೃತಿಯ ತೊಟ್ಟಿಲು, ನಾಗರಿಕತೆಯ ಮಡಿಲು ಅದು ಯಾವುದು ಎನ್ನುವ ಪ್ರಶ್ನೆಗೆ ಸಿಕ್ಕಿದ ಉತ್ತರ ನಮ್ಮ ಭಾರತ ದೇಶ ಅಂತ. ಹೌದಪ್ಪ, ಏನದು ನಿಜವಾಗಿ ಭರತಖಂಡದಲ್ಲಿ ಮಕ್ಕಳಾಗಿ ಹುಟ್ಟಬೇಕು ಅಂತಾದ್ರೆ ಜನ್ಮ ಜನ್ಮಾಂತರದ ಪುಣ್ಯ ಎನ್ನುವುದು ಬೇಕು. ಭರತ ಮಾತೆ ಅನೇಕ ಚಾರಿತ್ರ್ಯವನ್ನು ಹೊಂದಿದವಳು ಮಾತ್ರ ಅಲ್ಲ, ಅನೇಕರಿಂದ ವಂದನೆಯನ್ನು ಪಡೆದವಳು. ಅಪ್ಪ, ನಾವು ಧರ್ಮಶಾಲೆಯಿಂದ ಹೊರಟವರು, ತಮಿಳುನಾಡಿಗೆ ಹೋಗಿದ್ದೇವೆ, ಮಲಯಾಳಕ್ಕೆ ಹೋಗಿದ್ದೇವೆ, ಬೇರೆ ಬೇರೆ ಊರನ್ನು ಸುತ್ತಿದ್ದೇವೆ. ಆ ದೇಶಕ್ಕಾದಂತಹ ಒಂದು ಸಂಸ್ಕೃತಿ ಇದೆ, ಭಾಷೆಯೂ ಇದೆ. ಎಲ್ಲ ಭಾಷೆಗಳ ಮಾದರಿಯ ನಾಡು ಯಾವುದು ಕೇಳಿದ್ರೆ ಅದು ನಮ್ಮ ಕನ್ನಡ ನಾಡು. ಯಾಕೆ ಕೇಳಿ, ಯಾವ್ಯಾವುದೋ ಒಂದು ಪ್ರದೇಶದಲ್ಲಿ ಅವರು ಬದುಕ್ತಾರೆ, ಅವರವರಷ್ಟೇ ಬದುಕುತ್ತಾರೆ. ಬೇರೆಯವರು ಬಂದಾಗ ನಮ್ಮವರು ಅಂತ ಹಾರ್ದಿಕವಾಗಿ ಸ್ವಾಗತಿಸುವುದಿಲ್ಲ. ಅದೇ ನಮ್ಮ ಕನ್ನಡ ನಾಡಿನಲ್ಲಿ, ಭಾರತ ದೇಶದಲ್ಲಿ ವಿವಿಧ ವರ್ಗದ ಜನರಿದ್ದಾರೆ. ವರ್ಣ ಭೇದಗಳನ್ನು ನಾವೆಂದೂ ಎಣಿಸಿದವರಲ್ಲ. ಬಂದವರು ಯಾರೇ ಇರಲಿ, ನಮಗೆ ಹೊಂದಿಕೊಂಡ ನಮ್ಮ ಸಹೋದರರು ಅಂತ ನಾವು ಅವರನ್ನು ಹಾರ್ದಿಕವಾಗಿ ಸ್ವಾಗತಿಸಿದವರು. ಆದ್ದರಿಂದಲೇ ಭರತ ಮಾತೆ ಪುಣ್ಯದಾತೆ, ಪುಣ್ಯ ಚರಿತೆ. ಎಂತಹ ಅನೇಕ ಪುಣ್ಯ ನದಿಗಳ ತಾಣ ನಮ್ಮ ಭಾರತ ದೇಶ ಅಲ್ವೇನಪ್ಪ. ಗಂಗೆ ಇರ್ಬೋದು, ಯಮುನೆ ಇರ್ಬೋದು, ಗೋದಾವರಿ ಇರ್ಬೋದು, ಸಿಂಧು ಇರ್ಬೋದು, ಕಾವೇರಿ ಇರ್ಬೋದು, ತುಂಗಾ ಇರಬಹುದು, ಭದ್ರೆ ಇರ್ಬೋದು. ಎಲ್ಲ ಪುಣ್ಯ ನದಿಗಳಿಗೆ ಉಗಮ ಸ್ಥಾನ ಯಾವುದು ಕೇಳಿದ್ರೆ ಅದು ನಮ್ಮ ಭಾರತ ನಾಡು. ಅನೇಕ ತೀರ್ಥಗಳನ್ನು ಒಳಗೊಂಡಿರುವಂತ ನಮ್ಮ ಭಾರತ ಮಾತೆ ಪುಣ್ಯ ಚರಿತೆಯಲ್ಲದೆ ಇನ್ನೇನು ಹೇಳಿ. ಇನ್ನು ಕೆಲವು ಕಡೆ ಶಿಲ್ಪಕಾಶಿ, ಶಿಲ್ಪಕಾಶಿಯೇ ಅನುಮಾನವೇ ಇಲ್ಲ.